ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಬಣಗಾರ ಸಮಾಜದವರು ಶ್ರೀ ಜಡೆಯ ಶಂಕರಲಿಂಗ ದಿವದ ದಿನದರ್ಶಿಕೆ ಎರಡು ಸಾವಿರದ ಇಪ್ಪತ್ತೈದು ಕ್ಯಾಲೆಂಡರ್ ಉದ್ಘಾಟನೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಶ್ರೀ ಮಲ್ಲಿಕಾರ್ಜುನ ಸಭಾಭವನದಲ್ಲಿ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಈಶ್ವರ್ ನಾಗರಾಳ್, ಮುಖ್ಯ ಅತಿಥಿಗಳು ದಾನಮ್ಮ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು ಶ್ರೀ ಶಿವಜಾತ್ ಉಮ್ದಿ ಮತ್ತು ಧನಲಕ್ಷ್ಮಿ ಬ್ಯಾಂಕ್ ಅಧ್ಯಕ್ಷರು ಶ್ರೀ ಚಿದಾನಂದ್ ಗಾಳಿ, ಅತಿಥಿಗಳು ಶ್ರೀ ಬಸವರಾಜ್ ಬೆಲೋಡಿ, ಶ್ರೀ ಬಣಗಾರ ಸಮಾಜದ ಕಾರ್ಯದರ್ಶಿ ಶ್ರೀ ಪ್ರಭು ಉಮ್ದಿ ಹಾಗೂ ಶ್ರೀ ಪ್ರಕಾಶ್ ಕುಂಬಾರ್ ಪತ್ರಕರ್ತರು, ಶ್ರೀಮತಿ ಗೀತಾ ಜೊಂಗನವರು ವಕೀಲರು ಮತ್ತು ಬಣಗಾರ ಸಮಾಜದ ಯುವ ವೇದಿಕೆ ಅಧ್ಯಕ್ಷರು ಶ್ರೀ ಚಿದಾನಂದ್ ಜವಾರಿ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದರು. ನಂತರ ರಬಕವಿ ನಗರದ ಗಣ್ಯ ಮಾನ್ಯರು ಕೂಡಿ ರಬಕವಿ ಬನಹಟ್ಟಿ ಪ್ರಪ್ರಥಮವಾಗಿ ಶ್ರೀ ಜಡೆಯ ಶಂಕರಲಿಂಗ ದಿನದರ್ಶಿಕೆ ಕ್ಯಾಲೆಂಡರ್ ಉದ್ಘಾಟನೆ ಮಾಡಿದರು. ಎರಡು ಸಾವಿರ ಇಪ್ಪತ್ತ್ನಾಲ್ಕಕ್ಕೆ ವಿದಾಯ ಹೇಳಿ ಎರಡು ಸಾವಿರ ಇಪ್ಪತ್ತೈದಕ್ಕೆ ಸ್ವಾಗತ. ಹೊಸ ವರ್ಷ ಎಂದರೆ ಖಂಡಿತ ಮನಸ್ಸಿನಲ್ಲೊಂದು ಇದು ಬರೀ ಕ್ಯಾಲೆಂಡರ್ ಬದಲಾಯಿಸುವ ದಿನ ಕ್ಷಣ, ಹೊಸ ಶಕ್ತಿ, ಹುರುಪು, ಹೊಸ ವ್ಯವಹಾರ ಮೂಲಕ ದೃಷ್ಟಿಕೋನದೊಂದಿಗೆ ನಡೀತಾ ಬಂದಿದೆ. ಆದರೆ ಸನಾತನ ಹಿಂದೂ ಧರ್ಮದ ಪ್ರಕಾರ ನಾವು ಯುಗಾದಿ ಎಂದು ಹೊಸ ವರ್ಷವನ್ನು ಉತ್ಸಾಹದಿಂದ ಆನಂದದಿಂದ ಆಚರಿಸುವ ಸವಿಯುವ ಸಡಗರ ಸಂಭ್ರಮ. ಇದೇ ಕಾರಣಕ್ಕೆ ಹೊಸ ವರ್ಷ ಸ್ವಾಗತಿಸಲು ನಾವು ಎಲ್ಲ ದೇವ ದೇವಾಲಯಗಳಲ್ಲಿ ಪ್ರಾರ್ಥನೆ ದೇವರ ಮೊರೆ ಹೋಗುತ್ತೇವೆ. ವಿಶ್ವದೆಲ್ಲೆಡೆ ನಮ್ಮ ಮನೆ ಮಾಡಿರುತ್ತದೆ ಮತ್ತು ಈ ಕಾರ್ಯ ಕಾರ್ಯವನ್ನು ನಮ್ಮ ಸಮಾಜದ ಯುವಕರು ಕೂಡಿ ಕ್ಯಾಲೆಂಡರನ್ನು ಪ್ರಕಟಿಸಿರುವುದು ನಮಗೆಲ್ಲ ಹೆಮ್ಮೆಯ ವಿಷಯ. ಈ ನಮ್ಮ ಯುವಕರು ಪ್ರತಿ ವರ್ಷ ಅನೇಕ ಕಾರ್ಯಕ್ರಮವನ್ನು ನಿರ್ವಹಿಸುತ್ತಾ ಬಂದಿದ್ದಾರೆ. ಆದರೆ ನಾವು ಈ ಯುವಕರಲ್ಲಿ ಯುವಕರಿಗೆ ಸ್ಫೂರ್ತಿದಾಯಕವಾಗಬೇಕು. ನಿಮಗೆ ಯಾವುದೇ ರೀತಿ ಸಹಾಯ ಸಹಕಾರ ಮತ್ತು ಒಂದು ಕುಟುಂಬ, ಸಮಾಜ, ಊರು, ದೇಶ ಬೆಳೆಯಬೇಕಾದರೆ ನಿಮ್ಮಂಥ ಯುವಕರ ಅವಶ್ಯಕತೆ ಇದೆ. ಸಮಾಜದ ವತಿಯಿಂದ ತಮ್ಮೆಲ್ಲರಿಗೂ ಸಮಾಜದ ಏಳಿಗೆಗೆ ಬೆನ್ನು ಹಿಂದಿರುತ್ತೇವೆ. ಈ ಸೇವಾ ನಿರಂತರವಾಗಿ ನಡೆಯಲೆಂದು ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದ ಶ್ರೀ ಪ್ರಭು ಉಮ್ದಿ. ಉಪಸ್ಥಿತಿಯಲ್ಲಿ ಸಮಾಜದ ಬಾಂಧವರು, ಹಿರಿಯರು, ಯುವಕರು ಹಾಜರಿದ್ದರು. ವರದಿಗಾರರು ಪ್ರಕಾಶ್ ಶಿರೋಳ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ಕೊಂಡು ಮಾಡ್ಕೊಂಡು ಬರತ್ತಾರ, ಹೊಸ ಹೊಸ ಮಾಡ್ಕೊಂಡು ಬಂದು ಈ ವರ್ಷ ಜಡೇಶ್ ಶಂಕರ್ಲಿಂಗ ದಿನದರ್ಶಕ ತಾವು ಮಾಡೋದು ಮಾಡಿದ್ದು ಭಾಳ ಚಲೋ ಮತ್ತು ಭಾಳ ಸಂತೋಷದಾಗದೈತಿ. ಇದು ಇನ್ನೊಂದು ಏನಪ್ಪ ಸಂತೋಷದಾಗದಂದ್ರೆ, ಇವ್ರು ಮಾಡಿದ್ದು ನೋಡಿ ನನಗೆ ಭಾಳ ಸಂತೋಷ ಆಗ್ತದೆ. ಹಿಂದ್ಗಡೆ ಒಮ್ಮೆ ನಮ್ಮ ಬಂಗಾರ ಅಖಿಲ.
ನಗರದ ಆರಾಧ್ಯ ದೈವ ಶ್ರೀ ಮಲ್ಲಿಕಾರ್ಜುನ ದೇವರ ಪಾದಚರಣಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕರಿಸಿ, ನಮಸ್ಕರಿಸಿ ಬಾಂಧವರೇ, ತಮಗೆಲ್ಲ ತಿಳಿದಂತೆ ಇನ್ನೇನು ಎರಡು ದಿನದಲ್ಲಿ ಹೊಸ ಕ್ಯಾಲೆಂಡರ್ ವರ್ಷ ಪ್ರಾರಂಭವಾಗುತ್ತದೆ. ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಹೊಸ ಕ್ಯಾಲೆಂಡರ್ ವರ್ಷ, ಹೊಸ ವರ್ಷವಲ್ಲ, ಹೊಸ ವರ್ಷ ಪ್ರಾರಂಭವಾಗುವುದು ಯುಗಾದಿಗೆ. ಕಾರಣ, ಈ ಎಲ್ಲ ವ್ಯವಹಾರಗಳು, ಎಲ್ಲ ಪದ್ಧತಿಗಳು ಪ್ರಾರಂಭವಾಗುವುದು ಜನವರಿ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಜನವರಿ ಒಂದು. ಅದಕ್ಕೆ ನಾವು ಹೊಸ ಕ್ಯಾಲೆಂಡರ್ ವರ್ಷ ಅಂತಂತೀವಿ.
ಇವತ್ತಿನ ದಿನಮಾನಗಳಲ್ಲಿ ಕ್ಯಾಲೆಂಡರ್ ಅಂದ್ರೆ ಬಹುಮುಖ್ಯ. ಯಾಕಂತಂದ್ರೆ ಪ್ರತಿಯೊಂದು ತಿಂಗಳಲ್ಲಿ ಏನೇನು ಕಾರ್ಯಕ್ರಮ ನಡಿಬೇಕು, ಯಾವ್ಯಾವ ರೀತಿ ಕಾರ್ಯಕ್ರಮ ನಡಿಬೇಕನ್ನೋದು ಸಮಗ್ರ ಮಾಹಿತಿಯನ್ನ ಈ ದಿನದರ್ಶಿಕೆ ಕೊಡ್ತಾವ್ರು. ಅದಕ್ಕೆ ಎಲ್ಲ ನಮ್ಮ ಬಣಗಾರ ಸಮಾಜದ ಯುವ ಜನಾಂಗದವರು, ಅಂದ್ರೆ ಯುವ ಪೀಳಿಗೆ ಏನೈತಲ್ಲ ಅವರೆಲ್ಲರೂ, ನಾವು ಯುವಕರನ್ನ ಆದರೂ ನಮ್ಗಿಂತ ಅವರು ಕಿರಿಯರ, ಅವರೆಲ್ಲರೂ ಒಂದು ಏನೋ ಹೊಸ ಹೊಸ ಪ್ಲಾನ್ಗಳು ವಿಚಾರ ಮಾಡಿ ಇವತ್ತಿನ ದಿನ ಯಾವುದೇ ರೀತಿಯ ಸಂಭಾವನೆಯನ್ನು ಅದರಿಂದ ಪಡೆಯದೆ ಅದರ ಸಮಾಜ ಸೇವೆಯನ್ನು ಸಮಾಜಕ್ಕೆ ಸಲ್ಲಿಸೋಣ ಎಂಬ ಒಂದು ಭಾವನೆಯನ್ನು ಇಟ್ಕೊಂಡು ಇವತ್ತಿನ ದಿನ ಶ್ರೀ ಜಡೇಶಂಕರಲಿಂಗ ದಿನದರ್ಶಿಕೆ ಎಂಬ ಹೊಸ ದಿಗಂತವನ್ನು ಪ್ರಾರಂಭಿಸಿದ್ದಾರೆ. ನಿಜವಾಗಲೂ ಅವರಿಗೆ ಎಲ್ಲರೂ ಒಂದು ಚಪ್ಪಾಳೆಯನ್ನು ತಟ್ಟಬೇಕಾಗಿದೆ. ಯಾಕಂದ್ರೆ ಆ ದಿನದರ್ಶಿಕೆಯನ್ನ ನನಗೂ ಸಹಿತ ನಾವು ಸಹಿತ ನೋಡಿದ್ದೀವಿ, ಭಾಳ ಸಮಗ್ರವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಭಾಳ ಚೆನ್ನಾಗೈತಿ. ಇದನ್ನ ಅವರೊಂದು ದೊಡ್ಡ ಪ್ರಮಾಣದಾಗ ಸೇವಾ ಪ್ರಾರಂಭ ಮಾಡಿಸ್ಯಾರು. ಇನ್ನು ಮುಂದಿನ ದಿನಮಾನೊಳಗೆ ಈ ಸೇವಾ ಯಾವತ್ತೂ ನಿರಂತರವಾಗಿ ನಡೀಲಿ ಅಂತ ಹೇಳಿ ಇವತ್ತು ಆಶಿಸ್ತೇನೆ. ಮತ್ತು ಅದಕ್ಕೆ ಯಾವುದೇ ರೀತಿ ತೊಂದರೆ ಬರಂಗಿಲ್ಲ, ತೊಂದರೆ ಬಂದ್ರೂ ಈ ಸಮಾಜದವ್ರು ಯಾವತ್ತೂ ಅವ್ರಿಗೆ ಪ್ರೋತ್ಸಾಹವಾಗಿರ್ತೇವೆ ಅಂತ ಹೇಳಿ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕಂತ ಹೇಳಿ ನಮ್ಮ ವಿಚಾರಗಳಿದ್ದು, ಆದರೆ ಕೆಲವೊಂದು ಅಡೆತಡೆಗಳಿದ್ದು, ಕೆಲವೊಂದು ಅದಕ್ಕೆ ತೊಂದರೆಗಳು ಬರ್ತಿದ್ವು. ಹೀಗಾಗಿ ಅಂಥ ವಿಚಾರಗಳನ್ನ ನಾವು ಮಾಡಿರಲಿಲ್ಲ. ಅಂಥ ವಿಚಾರಗಳನ್ನು ಸಹಿತ ನಾವು ಇವಾಗ ಈಗಾಗಲೇ ಅವ್ರ ಮುಂದೆ ನಾವು ವ್ಯಕ್ತಪಡಿಸೀವಿ. ಇನ್ನು ಮುಂದಿನ ನಿರ್ಮಾಣ ಒಳಗೆ ಇದರ ಜೊತೆ ಜೊತೆ ಅದು ಇನ್ನು ಮುನ್ನಡಿ ಹೊಸ ವರ್ಷ, ಹೊಸ ಕ್ಯಾಲೆಂಡರ್ ವರ್ಷಕ್ಕೆ ಇದು ಹೊಸ ಮುನ್ನಡಿ ಪ್ರಾರಂಭ ಆಯ್ತು. ಇದ್ರ ಜೊತೆ ಜೊತೆ ಅವು ಎಲ್ಲ ಕೆಲಸನೂ ಮುನ್ನ ನಡೆಸ್ತೀರಂತ ಹೇಳಿ ಆತ್ಮವಿಶ್ವಾಸ ನನಗೈತಿ. ಇದೇ ರೀತಿ ಕಾರ್ಯಕ್ರಮಗಳು ಮುಂದುವರಿಲಿ, ಯಾಕಂದ್ರೆ ಈ ರೀತಿ ಇನ್ನೂ ಇನ್ನೂ ಹೊಸ ಕಾರ್ಯಕ್ರಮಗಳು ಚಾಲು ಆಗಲಿ ಅಂತ ಹೇಳಿ ಈ ವೇದಿಕೆ ಮೂಲಕ ತಮ್ಮಲ್ಲೆಲ್ಲ ಕೇಳ್ಕೋತ ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ರೀತಿ ತಾವು ಇಟ್ಕೊಂಡಿರಲ್ಲ, ಇದಕ್ಕೆ ನನ್ನ ವೈಯಕ್ತಿಕ ನಿಮ್ಗೆ ಹೃದಯಪೂರ್ವಕ ಅಭಿನಂದನೆಗಳು. ಯಾಕಂತಂದ್ರೆ ಇದು ಕೇವಲ ನಾವು ಸಹಾಯ ಸಹಕಾರಗಳನ್ನು ಮಾಡುವ ಮಾಡ್ತನ್ನುವಂಥದ್ದು ಹೇಳೋದು ಬಹಳ ಸುಲಭ ಆದರೂ ಕೂಡ ಅದು ನಿಂತು ಮಾಡೋದು ಬಹಳ ಕಷ್ಟದ ಕೆಲಸ. ಇದ್ರೊಳಗೆ ಯಾರ್ಯಾರು ಪಾಲ್ಗೊಂಡಿದ್ದೀರಿ, ಬಹುಶಃ ನಿಮಗೆ ಇದು ಒಂದು ದಿನದ ಎರಡು ದಿನದಲ್ಲ, ಬಹುಶಃ ಒಂದು ಮೂವತ್ತು ದಿನ ನೀವು ಭಾಳಷ್ಟು ಶ್ರಮ ಪಟ್ಟಿದ್ರಿ. ಯಾಕಂತಂದ್ರೆ ನಾನು ಕ್ಯಾಲೆಂಡರ್ ಮಾಡಿದಂಥ ಅನುಭವ ನನಗೂ ಅದ. ಯಾಕಂತಂದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ಒಂದೇ ಒಂದು ಶಬ್ದಗಳು ನಾವು ಜೋಡಿಸ್ಬೇಕಾದ್ರೆ ನಮ್ಮಿಂದ ಸಾಧ್ಯ ಆಗಿರಂಗಿಲ್ಲ. ನಾವು ಮತ್ತೊಬ್ಬರ ಕಡೆ ಅದನ್ನು ತೋರಿಸಿ ಅವ್ರಿಗೆ ನೆದರು ಹಾಕಿಸಿ ಒಂದು ಕ್ಯಾಲೆಂಡರ್ ತಂದು ನಿಮ್ಮ ಮುಂದೆ ಇಡುವಂಥ ಕೆಲಸ ಮಾಡಿರೋದು ಭಾಳ ಸಂತೋಷ ಸಂಗತಿ. ಕೇವಲ ಇದು ನಮ್ಮ ಹೊಸ ವರ್ಷ ಪ್ರಾರಂಭವಾಗೋದು ಈಗಾಗಲೇ ಹೇಳ್ದಂಗೆ ಯುಗಾದಿಯ ಒಂದು ಸಂದರ್ಭ. ಇದು ಕೇವಲ ಅಂಕಿ ಅಂಶಗಳನ್ನು ನೋಡಲಿಕ್ಕೆ, ದಿನಚರಿಗಳನ್ನು ನೋಡಲಿಕ್ಕೆ ಇನ್ನು ಎರಡು ಮೂರು ದಿನದಲ್ಲಿ ಕಳೆದು ಹೋಗ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತ್ನಾಲ್ಕರನ್ನು ಎರಡು ಸಾವಿರದ ಇಪ್ಪತ್ತೈದರ ಒಂದು ಶುಭ ದಿನವನ್ನು ನಾವು ಆರಂಭದ ಹಂತದಲ್ಲಿ ನಾವೆಲ್ಲ ಬಂದು ನಿಂತಿದ್ದೀವಿ. ಹಾಗಾಗಿ ಭಾಳಷ್ಟು ಇದು ಪೂರ್ಣ ನಿಯೋಜಿತ ಕಾರ್ಯಕ್ರಮ ಆಗದಿದ್ರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಇದು ಏನು ಕ್ಯಾಲೆಂಡರ್ನ ನೀವು ಆ, ಮತ್ತೊಂದು ಬಾರಿ ಮಾಡಿ ಒಳ್ಳೆಯ ಕಾರ್ಯಕ್ರಮ ಮಾಡಿರಿ. ನನ್ನಿಂದಲೂ ಏನು ಸಹಾಯ.